Hi, Nirmala Hosmani ಕಿಚನ್ಗೆ ಸ್ವಾಗತ. ಈರುಳ್ಳಿ ಪಕೋಡ ಮಾಡಿ ತೋರ್ಸಾಕತ್ತೀನಿ. ಅಖಂಡ ಈರುಳ್ಳಿ, ಅದನ್ನು ಕಟ್ ಮಾಡೋದು ತೋರಿಸ್ತೀನಿ. ಆಮೇಲೆ ಇವನ್ನೆಲ್ಲ ಈಗ ನಾ ಕಟ್ ಮಾಡಿ ಇಟ್ಕೊಂಡೇನಿ. ಮತ್ತು ಒಂದು 5-6 ಈರುಳ್ಳಿ ಅದಾವೆ ಇವು. ಅದಕ್ಕೆ ಏನೇನು ಬೇಕಂದ್ರೆ ಕಡ್ಲಿ ಹಿಟ್ಟು, ಒಂದು ಬೌಲ್ ಕಡ್ಲಿ ಹಿಟ್ಟು ಬೇಕು, ಒಂದು ಸಣ್ಣ ಬೌಲ್ ಅಕ್ಕಿ ಹಿಟ್ಟು ಬೇಕು, ಅಜವಾನ ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡೇನಿ, ಮತ್ತು ಜೀರಿಗೆ ಪುಡಿ ಇಟ್ಕೊಂಡೇನಿ, ಒಣ ಖಾರ ಪುಡಿ ಇಟ್ಕೊಂಡೇನಿ, ಮತ್ತು ಅರ್ಶಿನ ಪುಡಿ ಇಟ್ಕೊಂಡೇನಿ, ಹಿಂಗೆ ಇಟ್ಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ, ಬ್ರೆಡ್ ಪೀಸ್ ಒಂದು 4 ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಈರುಳ್ಳಿ ಕಟ್ ಮಾಡೋದು ತೋರಿಸ್ತೇನೆ. ಸ್ವಲ್ಪ ಸಾವಕಾಶ ಕಟ್ ಮಾಡಬೇಕು, ಇಲ್ಲಾಂದ್ರೆ ಅದು ಏನಾಕ್ಕತಿ ಇದಾಗಿಬಿಡ್ತೈತಿ ನಮಗೆ. ನೋಡಿ ಹಿಂಗೆ ಮಾಡ್ಬೇಕು. ಆಮೇಲೆ ಇಲ್ಲಿಂದ ಸ್ವಲ್ಪ ಸ್ವಲ್ಪ ಹಿಂಗೆ ಸಿಳ್ಕೊಂತ ಹೋಗ್ಬೇಕು. ತಿನ್ನಾಕ ರುಚಿ ಅನ್ನಿಸ್ತೈತಿ. ಎಸಳು ಎಸಳು ತಗೊಂಡ ನೋಡಿ. ನೋಡಿ ನೋಡಿ ಹಿಂಗೆ ಕಟ್ ಮಾಡಿದ್ದೇನೆ. ಈಗ ಇದನ್ನು ಮಾಡೋದು ತೋರಿಸ್ತೇನೆ ನೋಡಿ. ಒಂದು ಬೌಲ್ ಇಟ್ಕೊಂಡೇನಿ ಖಾಲಿದು. ಅದಕ್ಕೆ ಅಕ್ಕಿ ಕಡಲೆ ಹಿಟ್ಟು ಹಾಕ್ಕೇನಿ, ಅಕ್ಕಿ ಹಿಟ್ಟು ಹಾಕ್ಕೋತೇನೆ. ಮತ್ತು ಇದು ಅಜ್ವಾನ ಜೀರಿಗೆ ಪುಡಿ ಹಾಕ್ಕೊನಿ, ಸ್ವಲ್ಪ ಹಿಂಗೆ ಹಾಕ್ಕೇನಿ. ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕತ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಬಜ್ಜಿಗೆ ಉಪ್ಪು ಜಾಸ್ತಿ ಹಿಡಿಯಂಗಿಲ್ಲ, ನೋಡಿ ಹಾಕ್ಕೋಬೇಕು. ಇದು ಒಣ ಖಾರ ಪುಡಿ 1 ಸ್ಪೂನ್ ಹಾಕೇನಿ, ಸ್ವಲ್ಪ ಮೇಲೆ ಹಾಕೇನಿ. ಇದನ್ನು ಎಲ್ಲ ಕೊಡಿಸ್ಕೋತೇನೆ. ಒಂದು ಚಿಟಿಕಿ ಸೋಡಾ ಹಾಕಾಕತ್ತೀನಿ, ತಿನ್ನೋ ಸೋಡಾ. ಭಾಳ ಹಾಕಬಾರ್ದು, ಎಣ್ಣೆ ಕುಡಿತಾವು. ನೋಡಿ ಇಲ್ಲಿ ತವಿ ಇಟ್ಕೊಂಡೇನಿ. ತವಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡೇನಿ. ಅದರಾಗ ಬ್ರೆಡ್ ಪೀಸ ಹಾಕ್ಕೊಂಡೇನಿ. ಇದನ್ನು ಮಿಕ್ಸರ್ ಮಾಡಬೇಕು, ಬ್ರೆಡ್ ಪೌಡ್ರ್ ಮಾಡ್ಕೋಬೇಕು ನಾನು. ಅದು ಬ್ರೆಡ್ ಮೆತ್ತಗೆ ಇರ್ತೈತೆ ಅಂದ್ಕೂಡಲೇ ಪೌಡ್ರ್ ಸರಿ ಆಗಂಗಿಲ್ಲ. ಒಂದು ಸ್ವಲ್ಪ ಕುರ್ಕುರಿತ ಮಾಡ್ಕೊಕತ್ತೇನಿ. ಕುರ್ಕುರಿತ ಮಾಡ್ಕೊಂಡು ಮಿಕ್ಸರ್ ಮಾಡಿ ತೋರಿಸ್ತೇನೆ ನೋಡಿ. ಎಲ್ಲ ಮಿಕ್ಸ್ ಮಾಡ್ಕೊಂಡೇನಿ. ಸ್ವಲ್ಪ ನೀರು ಹಾಕಿ ಕಲಿಸ್ತೇನೆ.
ನೋಡಿ, ಈ ಹದಕ್ಕೆ ಕಲಿಸ್ಕೊಂಡೇನಿ ನಾನು. ನೋಡಿ, ಈಗ ಇದನ್ನು ಸೈಡ್ಗೆ ತೆಗೆದಿಡ್ತೇನೆ. ಅದು ಬ್ರೆಡ್ ಗ್ರೈಂಡರ್ ಮಾಡ್ಕೊಂಡು ಬರ್ತೇನೆ. ನೋಡಿ, ಬ್ರೆಡ್ ಪೀಸ್ ಇದ್ರಾಗ ಹಿಂಗೆ ಮುರಿದು ಹಾಕ್ಕೋತೇನೆ. ಕುರ್ಕುರು ಆಗ್ಯಾವ ಅವ. ನೋಡಿ, ಬ್ರೆಡ್ ಹಿಂಗೆ ಪುಡಿ ಆಗೈತಿ. ನೀವು ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕೆಂಪು ಮಾಡ್ಕೋಬೇಕು. ನಾ ಹೊತ್ತೈತೆ ಅಂಥೇಳಿ ಜಲ್ದಿ ತೆಗೆದ್ನಿ. ಇನ್ನೊಂದು ಸ್ವಲ್ಪ ಕೆಂಪು ಮಾಡ್ಕೊಂಡ್ರೂ ನಡಿತೈತಿ, ಕಲರ್ ಚೇಂಜ್. ನೋಡಿ, ಇದು ಈರುಳ್ಳಿ ಏನೈತಲ್ಲ ಇದರಾಗ ಎತ್ತೇನೆ. ಹಿಂಗೆ ಒಂದೆರಡು ಹಾಕ್ಕೋತೇನೆ. ಒಂದೊಂದನ್ನು ಹಾಕೊಂಡು ಕರಿಬೇಕು, ಇಲ್ಲಕ ಉಳ್ಳಾಗಡ್ಡಿ ಕಟ್ಟಾಕಾವ. ಬ್ರೆಡ್ ಪೌಡ್ರ್ ಎಲ್ಲ ಹಸಿ ಆಗ್ತೈತೆ ಅಂತೇಳಿ ಖಾರ ನಾ ಏನು ಮಾಡ್ತೇನೆ, ಬರೀ ಹಿಂಗೆ ಉದುರಿಸ್ತೇನೆ. ನೋಡಿ ನೋಡಿ, ಪ್ರತಿಯೊಂದಕ್ಕೂ ಹಿಂಗೆ ಉಳಿಸ್ಕೊತೇನೆ. ನೀವು ಬೇಕಂದ್ರೆ ಅದ್ರಾಗ ಹಾಕೊಂಡ್ರು ನಡಿತೈತಿ, ಆದ್ರೆ ಎಲ್ಲ ಹಸಿ ಆಕೈತಿ ಹಿಟ್ಟ ಬ್ರೆಡ. ನೋಡಿ, ನಾ ಈಗ ಒಂದೊಂದು ಉಳ್ಳಾಡಿಸ್ತೇನೆ ಹಿಂಗೆ. ಮತ್ತು ಈಗ ಇದನ್ನು ಕರಿಯೋದು ತೋರಿಸ್ತೇನೆ. ನೋಡಿ, ಇಲ್ಲಿ ಕರಿ ಕಡಾಯಾಗ ಎಣ್ಣೆ ಹಾಕಿದ್ದೇನೆ. ನಾ ಯಾವಾಗೂ ಅದ್ರಾಗ ಕರಿತೇನೆ ಏನೋ ಕರಿ ಐಟಮ್ ಇದ್ರೆ. ಮತ್ತು ಈಗ ಎಣ್ಣೆ ಕಾದೈತಿ, ಹಾಕ್ತೇನೆ ಇವನ್ನ. ಸ್ವಲ್ಪ ಉರಿ ಸಣ್ಣ ಇಟ್ಕೊಂಡನ ಮಾಡಬೇಕು. ನೋಡಿ, ಹೊಳಸ್ತೇನೆ. ನೋಡಿ ನೋಡಿ ತೆಗಿತೇನೆ.
ನೋಡಿ, ಈರುಳ್ಳಿ ಪಕೋಡ ರೆಡಿ ಆಗ್ಯಾವ. ಮಾಡೇನಿ ನಾವು ನಾಲ್ಕೈದು ಮಾಡ್ಕೊಂಡೇನಿ. ನೀವು ಬೇಕಂದ್ರೆ ಕಟ್ ಮಾಡಿ ತಿನ್ಬೋದು, ಬೇಕಂದ್ರೆ ಹಿಂಗೆ ಅಖಂಡನ ಕುರು ಕುರು ನೋಡಿ ಎಷ್ಟು ಚಲೋ ಆಗ್ಯಾವ. ಬ್ರೆಡ್ ಹಚ್ಚಿದನ್ಲ ಮ್ಯಾಲೆ ಕುರು ಕುರು ಆಗ್ಯಾವ. ಮತ್ತು ಈ ಈರುಳ್ಳಿ ಪಕೋಡಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.